Welcome back to my channel. ಹೊಸದಾಗಿ ಚಾನಲ್ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. ನೋಡಿ, ತುಂಬ ವಿಶೇಷವಾಗಿ ಸರಳ ವಿಧಾನದಲ್ಲೇ ತುಂಬ ಎಫೆಕ್ಟ್ ಇರುವಂಥ ಪರಿಹಾರದ ಬಗ್ಗೆ ತಿಳಿಸ್ತಾ ಇದ್ದೀನಿ. ನಿಂಬೆಹಣ್ಣು ಅಂದರೆ ನಾವು ಸಾಧಾರಣವಾಗಿ ಏನೋ ಒಂದು ದೃಷ್ಟಿದೋಷಕ್ಕೆ ತೆಗಿತೀವಿ, ಇಲ್ಲಾಂದರೆ ಅಂಗಡಿ ಮುಂದೆ ಈ ಥರ ದೃಷ್ಟಿ ಮಾಡಿಬಿಟ್ಟು ತೆಗಿತೀವಿ, ಇಷ್ಟ ಆಗುತ್ತೇನೋ ಅಂತಂದ್ಬಿಟ್ಟು. ಇಲ್ಲ ಸ್ನೇಹಿತರೆ, ಇದು ತುಂಬ ಪವರ್ಫುಲ್ಲು. ಇದರಿಂದ ಸಾಕಷ್ಟು ಜನ ಈ ರೆಮಿಡಿಯನ್ನು ಮಾಡಿಕೊಂಡು ಅಪ್ಪ ನಮಗೆ ಎಷ್ಟು ಖುಷಿ ಆಗ್ತಾಯಿದೆ, ಈಗ ನಾವು ಒಂದು ತೃಪ್ತಿಯಾಗಿದ್ದೀವಿ ಅಂತಂದ್ಬಿಟ್ಟು. ನಮಗೆ ಶತ್ರುಗಳ ಭಯ ಇದ್ದಾಗ ಯಾರಾದರೂ ಶತ್ರುಗಳು ಅಂದರೆ ನಮ್ಮ ಅಣ್ಣ ತಮ್ಮಂದಿರು, ಅಕ್ಕ ತಂಗಿರು, ಆಸ್ತಿಗಳಿಗೆ ದುಡ್ಡಿಗೆ ಸಂಬಂಧಪಟ್ಟಂತೆ ನಮ್ಮ ಮೇಲೆ ಅವರು ವೈರಿಗಳಾಗಿರ್ತಾರೆ, ಅಥವಾ ನಮಗೆ ಗೊತ್ತಿರುವಂಥವರೇ ಯಾವುದೋ ಒಂದು ರೂಪದಲ್ಲಿ ನಮಗೆ ಹಿಂಸೆ ಮಾಡ್ತಾ ಇರ್ತಾರೆ. ಕಷ್ಟ ಕೊಡೋದಕ್ಕೆ, ಬಾಧೆ ಕೊಡೋದಕ್ಕೆ, ಕಣ್ಣೀರು ಹಾಕ್ಸೋದಕ್ಕೆ ಶತಪ್ರಯತ್ನ ಮಾಡ್ತಾ ಇರ್ತಾರೆ. ಅವ್ರನ್ನ ನಾವು ದೂರ ಮಾಡಬೇಕು ಅಂದರೆ ಅವ್ರು ನಮ್ಮ ಸಹವಾಸಕ್ಕೆ ಬರದೇ ಇರುವ ರೀತಿ ತುಂಬ ಪವರ್ಫುಲ್ಲು. ಯಾವುದೇ ರೀತಿಯ ಶತ್ರುಗಳಾಗಿದ್ದರೂ ಕೂಡ ಅದ್ರ ಜೊತೆ ಸಾಲಗಳು ಮಾಡಿಕೊಂಡು ಅಥವಾ ಸಾಲಗಳು ಕೊಟ್ಟಿರ್ತೀರಲ್ವ, ಅವ್ರನ್ನ ಕೇಳಿದ್ರು ಕೂಡ ಅದು ಕೂಡ ವೈರತ್ವ ಅನ್ನೋದು ತುಂಬಿಕೊಂಡಿರುತ್ತೆ. ಅವ್ರುಗಳು ಕೂಡ ಬಾಯಿ ಮುಚ್ಕೊಂಡು ವಾಪಸ್ ನಮಗೆ ದುಡ್ಡನ್ನು ತಂದುಕೊಡುವಂಥ ಅಷ್ಟು ಶಕ್ತಿಶಾಲಿಯಾದಂಥ ಒಂದು ರೆಮಿಡಿ ಬಗ್ಗೆ ತಿಳಿಸ್ತೀನಿ. ತುಂಬ ಅಂದರೆ ತುಂಬ ಈಸಿಯಾಗಿರುತ್ತೆ. ನಿಂಬೆಹಣ್ಣು ಅಂದಿದ ತಕ್ಷಣ ನಮಗೆ ಬೇರೆ ರೀತಿಯಲ್ಲಿ ಅರ್ಥ ಮಾಡ್ಕೊಳ್ಳೋದೇ ಬೇಕಾಗಿಲ್ಲ. ತಂತ್ರ ಪರಿಹಾರಗಳಲ್ಲಿ ಎಲ್ಲದಕ್ಕೂ ಕೂಡ ಒಂದೊಂದು ಆ ಒಂದು ಉತ್ತರ ಅನ್ನೋದು ಸಿಕ್ಕೇ ಸಿಗುತ್ತೆ. ಅದನ್ನು ತಾಳ್ಮೆಯಿಂದ ನಾವು ಹುಡುಕಬೇಕು, ಮಾಡಿಕೊಳ್ಬೇಕು ಅಷ್ಟೇ. ಈ ಪರಿಹಾರವನ್ನು ನೀವು ಯಾವ ದಿನ ನೋಡ್ತೀರೋ ಆ ದಿನವೇ ಮಾಡ್ಕೊಳ್ಳಿ, ತುಂಬಾ ಚೆನ್ನಾಗಿರುತ್ತೆ. ಯಾಕಂದರೆ ನಾವು ಯಾರಿಗಾದರೂ ಸಾಲ ಕೊಟ್ಟಿರ್ತೀವಿ ಅಥವಾ ಸಾಲವನ್ನು ತಗೊಂಡಿರ್ತೀವಿ, ಹಿಂಸೆ ಪಡ್ತಾ ಇರ್ತೀವಿ. ಅವರು ಬೇಗ ಕೊಡಿ, ಬಡ್ಡಿ ಕೊಡಿ, ಅಥವಾ ಬೇಗನೆ ನಮಗೆ ವಾಪಸ್ ಕೊಡಿ ಅಂತಂದ್ಬಿಟ್ಟು ಫೋನ್ ಮಾಡ್ತಾ ಇರ್ತಾರೆ, ಅಥವಾ ಇನ್ನೂ ಏನೋ ಹಿಂಸೆ ಕೊಡ್ತಾ ಇರ್ತಾರೆ. ಅಥವಾ ನಾವುಗಳೇ ಯಾರಿಗಾದರೂ ದುಡ್ಡು ಕೊಟ್ಟಿರ್ತೀವಿ, ಅವ್ರಿಗೆ ಫೋನ್ ಮಾಡಿದ್ರು ಸರಿಯಾಗಿ ರೆಸ್ಪಾಂಡ್ ಮಾಡೋದಿಲ್ಲ, ಕೇಳಿದ್ರೆ ಕೊಡ್ತಾ ಇಲ್ಲ, ಏನು ಮಾಡಬೇಕಪ್ಪ ಗೊತ್ತಾಗ್ತಾ ಇಲ್ಲ, ಆ ದುಡ್ಡು ಬಂದರೆ ಸಾಕಪ್ಪ ನಮಗೆ ಅಂತ. ಈ ಥರ ನಾವು ಒಂದು ಜಾಸ್ತಿನೇ ನೋವಲ್ಲಿದ್ದಾಗ ಈ ಪರಿಹಾರ ರಾಮಬಾಣ ಅಂತ ಹೇಳ್ಬಹುದು. ಯಾವ ಥರ ಮಾಡಿಕೊಂಡ್ರೆ ನಮಗೆ ಇದು ವರ್ಕೌಟ್ ಆಗುತ್ತೆ ಅನ್ನೋದು ಕೂಡ ನೀವು ಅರ್ಥ ಮಾಡ್ಕೊಳ್ಬೇಕು ಸ್ನೇಹಿತರೆ. ಏನೂ ಇಲ್ಲ, ಇದಕ್ಕೊಂದು ನಿಂಬೆಹಣ್ಣು ಹಾಗೆ ನಮಗೆ ಗುಂಡು ಸೂಜಿ ಇವೆರಡಿದ್ದರೆ ಸಾಕು. ಇಲ್ಲಾಂದರೆ ಚಿಕ್ಕದು ಸಣ್ಣಕ್ಕಿರುವಂಥ ಆಣಿ ಇದ್ದರೆ ಸಾಕಾಗುತ್ತೆ. ಎಷ್ಟು ಚೆನ್ನಾಗಿ ಇದನ್ನು ಮಾಡಿಕೊಂಡಾಗ ಒಳ್ಳೆ ರಿಸಲ್ಟ್ ಬರುತ್ತೆ. ಇದರಿಂದ ನಮಗೆ ತುಂಬ ಖುಷಿಯಾಗ್ಬಿಡುತ್ತೆ. ನಮ್ಮ ಮನೆಯಲ್ಲಿ ಕೂಡ ಏನೋ ಕಷ್ಟ, ಕಾರ್ಪಣ್ಯ, ದುಃಖ, ದುಮ್ಮಾನ, ಅಪ್ಪ ಯಾವಾಗಲೂ ಕಣ್ಣೀರು ಹಾಕ್ತಾ ಇರೋದೇ ಸರೋಯ್ತು, ಏನು ಎಷ್ಟು ದುಡಿದ್ರೂ ಕೂಡ ಯಾವ ಮೂಲೆಗೆ ಹೋಗ್ತಾ ಇದೆಯೋ ಗೊತ್ತಿಲ್ಲ, ಈ ಕಡೆ ಆರಕ್ಕೆ ಹತ್ತುತ್ತಾ ಇಲ್ಲ, ಮೂರಕ್ಕೆ ಇಳೀತಾ ಇಲ್ಲ, ಇನ್ನೂ ಸಾಲಗಳು ಜಾಸ್ತಿ, ಏನು ಮಾಡಬೇಕಪ್ಪ ಅಂತ ಅಂದ್ಕೊಳ್ತೀವಲ್ವ. ನಿಮ್ಗೆ ಯಾವುದೇ ರೀತಿಯ ಸಮಸ್ಯೆಗಳು ಮನೆಯಲ್ಲಿ ಇರಲಿ, ಅದನ್ನು ಕೂಡ ಪರಿಹಾರ ಮುಖಾಂತರ ತೀರಿಸ್ಕೊಳ್ಬಹುದು. ಯಾವ ಥರ ಮಾಡಿಕೊಂಡ್ರೆ ನಮಗೆ ಒಳ್ಳೆ ರಿಸಲ್ಟ್ ಬರುತ್ತೆ, ನಾವು ಖುಷಿಯಾಗಿರಬಹುದು.
ಎಲ್ಲ ರೀತಿಯಲ್ಲೂ ಕೂಡ ಅಂತಂದ್ಬಿಟ್ಟು ಈ ಪರಿಹಾರವನ್ನು ನಾವು ಚೆನ್ನಾಗಿ ತಿಳ್ಕೊಂಡು ಮಾಡೋಣ. ಗ್ರೀನ್ ಕಲರಲ್ಲಿದ್ದರೂ ಪರವಾಗಿಲ್ಲ ಈ ಒಂದು ನಿಂಬೆಹಣ್ಣು. ಕೆಲವೊಂದು ಪರಿಹಾರಗಳನ್ನು ನಾವು ಮಾಡ್ಕೊಳ್ಬೇಕಾದ್ರೆ ಹಳದಿ ಕಲರಲ್ಲಿ ಇರಬೇಕು ನಿಂಬೆಹಣ್ಣು ಅಂತ ಹೇಳ್ತೀವಿ. ಈಗ ನೀವು ತಗೊಂಡ್ರೆ ಗ್ರೀನ್ ಕಲರಲ್ಲಿದ್ದರೂ ಕೂಡ ತೊಂದರೆನೇ ಇಲ್ಲ, ನಿಂಬೆಹಣ್ಣು ಮಾತ್ರ ಬೇಕು ಅಷ್ಟೇ ನಮಗೆ. ಕೊಳ್ತೋಗಿರೋದೆಲ್ಲ ತಗೊಳ್ಳೋದಕ್ಕೆ ಹೋಗಬೇಡಿ. ಮಚ್ಚೆಗಳಿರುತ್ತಲ್ವ ಜಾಸ್ತಿ, ಅದನ್ನು ಕೂಡ ತಗೊಳ್ಳೋದಕ್ಕೆ ಹೋಗಬೇಡಿ. ಚೆನ್ನಾಗಿರುವಂಥದ್ದನ್ನು ತಗೊಂಡ್ಬಿಟ್ಟು ಏನು ನಿಮಗೆ ದುಡ್ಡು ಕಾಸಿನ ಸಮಸ್ಯೆ ಅಥವಾ ತುಂಬ ತೀರಾ ಪರ್ಸ್ನಲ್ ಪ್ರಾಬ್ಲಮ್ ಇದೆ, ಬೇರೆಯವ್ರ ಹತ್ರ ಹೇಳ್ಕೊಳ್ಳೋದಕ್ಕಾಗೋದಿಲ್ಲ, ಕಷ್ಟಪಡ್ತಾ ಇದ್ದೀವಿ ಅಂತ ಹೇಳಿದ್ರೆ ಅವರು ಕೂಡ ಬರ್ಕೊಳ್ಬಹುದು. ಏನು ನಿಮ್ಗೆ ಸಮಸ್ಯೆ ಇರುತ್ತೆ ನೋಡಿ, ಮನೆ ಕಟ್ಟಬೇಕಾ, ಸಾಲ ತೀರಿಸ್ಬೇಕಾ, ತುಂಬ ಪರ್ಸ್ನಲ್ ಪ್ರಾಬ್ಲಮ್ ಇರುತ್ತೆ, ಕೆಲಸನ ಅಥವಾ ಶತ್ರುಗಳ ಭಯನ ಏನಿರುತ್ತೆ ನೋಡಿ, ಅದನ್ನು ನೀವು ಬರ್ಕೊಳ್ಬೇಕು. ಇದ್ರ ಮೇಲೆ ಯಾವ ಪೆನ್ನಾದರೂ ತಗೊಳ್ಳಿ, ತೊಂದರೆ ಇಲ್ಲ. ತಗೊಂಡು ಬರೆದುಬಿಟ್ಟು ಈ ಗುಂಡು ಪಿನ್ನನ್ನು ನೀವು ಚುಚ್ಚಬೇಕು. ಇದಕ್ಕೆ ಡಿಸ್ಪ್ಲೇ ಆಗಿದೆ ಅಲ್ವಾ, ಆ ಥರ ಚುಚ್ಚಿಬಿಟ್ಟು ಇದನ್ನು ಏನು ಮಾಡಬೇಕು ಅಂದರೆ, ಈ ರೀತಿ ನೀವೇನು ಬರೆದಿರ್ತೀರ ನೋಡಿ. ಈಗ ಒಂದು ಹತ್ತು ಲಕ್ಷ ಸಾಲ ಇದೆ ಅಂತ ಅಂದ್ಕೊಳ್ಳಿ. ಹತ್ತು ಲಕ್ಷ ಬೇಗ ನಾವು ಸಾಲ ತೀರಿಸೋದಕ್ಕೆ ಒಂದು ಮಾರ್ಗವನ್ನು ತೋರಿಸು ತಾಯಿ, ಬೇಗ ತೀರಿಸಬೇಕು ನಾವು ಸಾಲವನ್ನು, ನಮಗೆ ಶತ್ರುಗಳು ಜಾಸ್ತಿ ಆಗಿದ್ದಾರೆ, ಈ ಥರ ಕೇಳ್ಕೊಂಡಿದ್ದೆ. ಇದನ್ನು ನೀವು ಕೈಯಲ್ಲಿಟ್ಕೊಂಡು ಕೇಳ್ಕೊಳ್ಬೇಕು. ಆದಷ್ಟು ನೀವು ಈ ಪರಿಹಾರವನ್ನು ಮನೆಯ ಹೊರಗಡೆ ಬಂದು ಮಾಡ್ಕೊಳ್ಳಿ, ಮನೆ ಒಳಗಡೆ ಮಾಡ್ಕೊಳ್ಳೋದಕ್ಕೆ ಹೋಗಬೇಡಿ. ಮನೆಯಿಂದ ಆಚೆ ಮಾಡ್ಕೊಳ್ಳೋದು ತುಂಬ ಒಳ್ಳೆಯದಾಗುತ್ತೆ. ಈ ರೀತಿ ಮಾಡಿಬಿಟ್ಟು ನೀವು ಕೈಯಲ್ಲಿಟ್ಕೊಂಡು ಕೇಳಿಕೊಂಡು ಸಮಸ್ಯೆಗಳನ್ನು ಹೇಳ್ಕೊಳ್ಬೇಕು ಸ್ನೇಹಿತರೆ. ಈ ಪರಿಹಾರವನ್ನು ಮಾಡಿಕೊಳ್ಳುವಾಗ ನಾವು ಗುಂಡು ಸೂಜಿಯನ್ನು ಚುಚ್ಚಿರ್ತೀವಲ್ವ, ಅದನ್ನು ಹೇಳ್ಕೊಳ್ಬೇಕು ನಾವು. ಹೇಳ್ಕೊಂಡಾದಮೇಲೆ ನಿಮಗೆ ಹತ್ತಿರದಲ್ಲೇ ಎಲ್ಲಾದರೂ ಕೂಡ ಪರವಾಗಿಲ್ಲ, ಮಣ್ಣಿರುತ್ತಲ್ವ ಕೆಳಗಡೆ ಭೂಮಿಯಲ್ಲಿ, ಮಣ್ಣನ್ನು ಸ್ವಲ್ಪ ಅಗೆದುಬಿಟ್ಟು ನೀವು ಇದನ್ನು ತಗೊಂಡೋಗಿ ಇಟ್ಬಿಡಬೇಕು. ಇಟ್ಬಿಟ್ಟು ಮಣ್ಣು ಮುಚ್ಚಬೇಕು. ಯಾಕಂದರೆ ಡೈರೆಕ್ಟಾಗಿ ಹಾಕೋದಕ್ಕೆ ಹೋಗಬೇಡಿ, ಬೇರೆಯವ್ರಿಗೆ ಸಮಸ್ಯೆಗಳಾಗಬಾರ್ದು. ಅದಕ್ಕೋಸ್ಕರ ಈ ಪರಿಹಾರವನ್ನು ನೀವು ಮಾಡ್ಕೊಳ್ಳುವಾಗ ರಾತ್ರಿ ಸಮಯ, ತೀರಾ ರಾತ್ರಿ ಲೇಟ್ ನೈಟ್ ಆದಾಗೆಲ್ಲ ಮಾಡ್ಕೊಳ್ಳೋದಕ್ಕೆ ಹೋಗಬೇಡಿ. ಒಂದು ಎಂಟು ಗಂಟೆ ಒಳಗಡೆ ಮಾಡಿಕೊಂಡ್ರೆ ತುಂಬ ಬೆಸ್ಟ್ ರಿಸಲ್ಟನ್ನು ಕೊಡುತ್ತೆ. ಯಾಕಂದರೆ ಮತ್ತೆ ನಾವು ಕತ್ಲಲ್ಲಿ ಹೋಗ್ಬಿಟ್ಟೆಲ್ಲ ನಿಂಬೆ ಹಣ್ಣೆಲ್ಲ ಎಲ್ಲಂದರೆ ಎಲ್ಲ ಹಾಕೋದಕ್ಕಾಗೋದಿಲ್ಲ. ನೋಡಿಕೊಂಡು ಕೂಡ ನಿಮ್ಮ ಹುಷಾರಲ್ಲಿ ನೀವು ಈ ಪರಿಹಾರವನ್ನು ಮಾಡ್ಕೊಳ್ಬೇಕಾಗುತ್ತೆ. ಮಾಡಿಕೊಳ್ಳುವಾಗ ತುಂಬ ಮನಸ್ಸಿಂದ ನಂಬಿಕೆ ಇಟ್ಟು ಕೇಳಿಕೊಂಡು ಮಾಡ್ಕೊಳ್ಳಿ, ಒಳ್ಳೆ ರಿಸಲ್ಟನ್ನು ತಂದುಕೊಡುತ್ತೆ. ಅದಾದ ಮೇಲೆ ನೀವು ಮಣ್ಣು ಮುಚ್ಚುತ್ತೀರಲ್ವ, ಅದಕ್ಕೆ ಅದು ಬಂದ ಮೇಲೆ ನೀವೇನು ಮಾಡಬೇಕು, ಡೈರೆಕ್ಟಾಗಿ ಮನೆ ಒಳಗಡೆ ಹೋಗಬೇಡಿ, ಕೈ ಕಾಲು ಮುಖ ತೊಳ್ಕೊಳ್ಬೇಕು. ಆ ಥರ ವ್ಯವಸ್ಥೆ ನಿಮಗೆ ಆಚೆ ಮನೆಯಿಂದ ಆಚೆ ಇದ್ದರೆ ತುಂಬ ಬೆಸ್ಟು. ಇಲ್ಲ ನಮ್ಮ ಮನೆ ಹತ್ರ ಅಂದರೆ ನೀವು ಹೊರಗಡೆನೇ ಒಂದು ಬಕೆಟ್ ಆ ಥರ ಇಟ್ಟಿದ್ದರೆ, ಅಥವಾ ನಿಮ್ಮ ಮೇಲೆ ನಿಮ್ಮ ಮನೆಯ ಮೇಲೆ ಟೆರೇಸ್ ಎಲ್ಲೋ ನಿಮಗೆ ವ್ಯವಸ್ಥೆ ಅನ್ನೋದೊಂದು ಸ್ವಲ್ಪ ಮಾಡಿಕೊಂಡು ಕೈ ಕಾಲು ಮುಖ ತೊಳ್ಕೊಳ್ಳಿ. ಈ ಥರ ತೊಳ್ಕೊಂಡು ಅದಾದಮೇಲೆ ಬಂದು ನಿಮ್ಮ ಇಷ್ಟ ದೇವರು ಮನೆ ದೇವರು ಒಂದು ಪುಟ್ಟದಾಗಿ ದೀಪ ಹಚ್ಚಿ. ಆ ಆದರೆ ದೀಪ ಹಚ್ಚಿ, ಇಲ್ಲಾಂದರೆ ಇಲ್ಲ, ತೊಂದರೆ ಇಲ್ಲ. ದೀಪ ಹಚ್ಚಲೇಬೇಕು ಅಂತ ಇದರಲ್ಲಿ ಏನೂ ಇಲ್ಲ. ಇಷ್ಟು ಮಾಡಿಕೊಂಡ್ರೆ ಸಾಕಾಗುತ್ತೆ. ದೀಪ ಹಚ್ತೀವಿ ಅಂದರೂ ಕೂಡ ನಮಗೊಂದು ಏನೋ ನಂಬಿಕೆ ಆಗುತ್ತೆ ಅನ್ನುವ ಆತ್ಮಸ್ಥೈರ್ಯ, ಇನ್ನಷ್ಟು ದೇವರು ನಮಗೆ ನಮ್ಮ ಜೊತೆ ಇದ್ದಾರೆ ಅನ್ನುವ ನಂಬಿಕೆ ಇರುತ್ತಲ್ವ, ಅದಕ್ಕೋಸ್ಕರ ಆದರೆ ದೀಪ ಹಚ್ಚಿ, ಇಲ್ಲಾಂದರೆ ತೊಂದರೆ ಇಲ್ಲ. ಈ ಥರ ಮಾಡಿಕೊಂಡು ನೀವು ಇದನ್ನು ಮಾಡ್ಕೊಳ್ತಾ ಬನ್ನಿ. ಯಾವ ದಿನ ಮಾಡಿರ್ತೀರೋ ನೆಕ್ಸ್ಟ್ ವೀಕು ಮಾಡ್ಕೊಳ್ಬಹುದು, ಒಂದು ಚೇಂಜಸ್ ಅನ್ನೋದು ಗೊತ್ತಾಗುತ್ತೆ.